ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
Dandeli ನಗರದ ಅಂಬಿಕಾನಗರ್ ರಸ್ತೆಯ ಮೋಹಿನಿ ವೃತ್ತದ ಸಮೀಪ ಕಾರು ಅಪಘಾತ. ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಂದು dandeliಯ ಅಂಬಿಕಾನಗರ್ ರಸ್ತೆಯ ಮೋಹಿನಿ ವೃತ್ತದ ಹತ್ತಿರ ಚಾಲಕನ ನಿಯಂತ್ರಣ ತಪ್ಪಿ ಅಪಘಾತವಾದ ಘಟನೆ ಶುಕ್ರವಾರ ಬೆಳಗ್ಗೆ ನಡೆದಿದೆ. ಮದುವೆಯ ಕಾರ್ಯಕ್ರಮಕ್ಕೆ ಶಿರಸಿಯಿಂದ dandeliಗೆ ಬರುವ ವೇಳೆ ನಡೆದ ಘಟನೆ. ಈ ಘಟನೆಯಲ್ಲಿ ಕಾರಿನ ಚಾಲಕ ಮತ್ತೋರ್ವನಿಗೆ ಗಂಭೀರ ಗಾಯವಾಗಿದೆ. ಕಾರಿನಲ್ಲಿದ್ದ ಮೂರು ಮಕ್ಕಳು ಹಾಗೂ ಇಬ್ಬರು ಮಹಿಳೆಯರು ಸೇರಿದಂತೆ ಎಲ್ಲರಿಗೂ ಗಾಯವಾಗಿದೆ. ಕಾರಿನಲ್ಲಿದ್ದವರು ಶಿರಸಿಯ ಮೂಲದವರೆಂದು ತಿಳಿದುಬಂದಿದೆ. ಘಟನೆ ನಡೆದ ಸ್ಥಳದಿಂದ ಹೋಗುತ್ತಿದ್ದ ಪ್ರಯಾಣಿಕರು ಹಾಗೂ ಸಾರ್ವಜನಿಕರು ಸೇರಿ ಘಟನೆಯಾದ ಕಾರಿನಿಂದ ಗಾಯಗೊಂಡವರನ್ನು ಹೊರತೆಗೆದು ನೂರ ಎಂಟು ಆಂಬ್ಯುಲೆನ್ಸ್ ಮೂಲಕ dandeliಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಗಂಭೀರವಾಗಿ ಗಾಯಗೊಂಡವರಲ್ಲಿ ಮೂರು ಜನರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಧಾರವಾಡಕ್ಕೆ ಕಳುಹಿಸುವುದಾಗಿ ಮಾಹಿತಿ ಪ್ರಕಾರ ತಿಳಿದುಬಂದಿದೆ. ಸ್ಥಳಕ್ಕೆ ಗ್ರಾಮೀಣ ಠಾಣೆಯ ಪೊಲೀಸರು ತನಿಖೆ ಕೈಗೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಶಿರಸಿದವರು ಅವರು ದಾಂಡಿಗೆ ಬರ್ತಾ ಇದ್ರು. ಸ್ಪೀಡ್ ಇತ್ತಂತ ಗಾಡಿ ಅದು.
ಹಾ.
ಮುಂದಿನವ್ರು ಬಂದು ನಿಂತವ್ರು ಹೇಳ್ತಾ ಇದ್ರು ನಮಗೆ, ಸ್ಪೀಡ್ ಇತ್ತ, ಅನ್ಬ್ಯಾಲೆನ್ಸ್ ಆಗಿ ತೆಳಗ್ ಹೋಗ್ಬಿಟ್ಟು ಗಾಡಿ ಅದು. ತೆಳಗ್ ಅಂಬಿಕಾನಗರ್ ರೋಡಿಗೆ ನಮ್ಮ ಮೋಹಿನಿ ಸರ್ಕಲ್ ಸ್ವಲ್ಪ ಮೇ ಮುಂದೆ ಹೋದ ನಂತರ ಮುಂದೆ ಚಡಾವಿಗೆ ನಾವಲ್ಲಿ ಟ್ರಯಲ್ಗೆ ಹೋಗಿದ್ದೀವಿ.
ಆ, ಎಲ್ಲಿ ಎಲ್ಲಿ ಆಯ್ತು ಇದು? ಹಾ
ನಮ್ಮ ಗಾಡಿ ತಗೊಂಡು ಬರ್ಬೇಕಾದ್ರೆ ನೋಡಿ, ಬರ್ ಹೋ ನಾವು ಹೋಗ್ಬೇಕಾದ್ರೆ ಏನೂ ಆಗಿಲ್ಲ, ಬರ್ಬೇಕಾದ್ರೆ ಗಾಡಿ ಪಲ್ಟಿ ಆಗಿತ್ತು.
ಹಾ ಹಾ ಹಾ
ಆಮೇಲೆ ನಾನು ಮಿಸ್ತ್ರಿಯಲ್ಲಿ ನಿಂತ್ಕೊಂಡು ಆಮೇಲೆ ಎಲ್ಲ ಜನ ಆಮೇಲೆ ಮತ್ತೆ ಬಂದ್ರು.
ಹಾ
ಮುಂದಿಂದ ಗ್ಲಾಸ್ ಎಲ್ಲ ತೆಗೆದು, ಗ್ಲಾಸ್ ತೆಗೆದೆ ಆ ಡ್ರೈವರ್ಗೆ ಹೊರಗೆ ತೆಗೆದು, ಹಿಂದೆ ಮತ್ತೆ ಹೆಂಗಸರು ಇದ್ರು ಅವ್ರಿಗೆ ತಕ್ಕೊಂಡು, ಆಮೇಲೆ ನಮ್ಮ ಗಾಡಿಯಲ್ಲಿ ಅಷ್ಟು ಮಟ ಒನ್ not ಏಟು ಬಂತು, ಇವ್ರದ್ದು ಆಂಬುಲೆನ್ಸ್ ಬಂತು.
ಹಾ. ಎಷ್ಟು ಜನ ಇದ್ರು ಗಾಡಿಯಲ್ಲಿ?
ಗಾಡಿಯಲ್ಲಿ ಸುಮಾರು ಒಂದು ಏಳು ಜನ ಇದ್ರು ಸರ್.
ಹಾ ಹಾ.
ಆ ಎಲ್ಲರಿಗೂ ಗಾಯ ಆಗಿದೆ.
ಎಷ್ಟು ಎಲ್ರಿಗೂ ಗಾಯ ಆಗಿದೆ?
ಸಣ್ಣ ಮಕ್ಕಳು ಒಂದು ಎರಡು ಮೂರು ಮಂದಿ ಇದ್ರು,
ಮೇಜರ್?
ಮಕ್ಕಳು ನಾಲ್ಕು ಮೂರು ಮಕ್ಕಳಿದ್ದಾರೆ.
ಹಾ ಹಾ ಹಾ.
ದೊಡ್ಡವರು ಒಂದು ಮೂರ್ನಾಲ್ಕು ಮಂದಿ ಇದ್ರು.
ಟೋಟಲ್ ಏಳು ಜನ ಮಕ್ಕಳು ಸೇರಿ.
ಏಳೆಂಟು ಜನ ಇರ್ಬೋದು ಸರ್.
ಇಬ್ರು ಮಂದಿಗೆ ಬಹಳ ತಾಗಿದೆ, ಮೂರು ಜನಕ್ಕೆ ತಾಗಿದೆ.
ಡ್ರೈವರಿಗೆ ಮುಂದಿದ್ದವ್ರು ಜಾಸ್ತಿ ಪೆಟ್ಟಾಗಿದೆ.
ಅದು ಯಾವ್ದು ಗಾಡಿ?
ಬೆಲೂನ್ ಕಾರ್ ಸ್ವಿಫ್ಟ್ ಬೆಲೂನ್ ಇರ್ಬೋದು ಅದು, ಸ್ವಿಫ್ಟ್ ಬೆಲೂನ್ ರೆಡ್ ಕಲರ್ ಇದೆ ಅದು.
ಕಾರ್ ಅದು ಕಾಣ್ತಾ ಇಲ್ಲ ಸರ್, ಗಾಡಿ ರೆಡ್ ಕಲರ್ ಇದೆ.
ಹಳಿಯಾಳ್ dandeli ರಸ್ತೆಯ ಕರ್ಕಾ ಆಲೂರು ಮಧ್ಯ ಭೀಕರ ಅಪಘಾತ.
ಹಳಿಯಾಳದಿಂದ dandeliಗೆ ಬರುತ್ತಿದ್ದ ದ್ವಿಚಕ್ರ ವಾಹನ ಹಾಗೂ dandeliಯಿಂದ ಹಳಿಯಾಳ ಕಡೆಗೆ ಹೋಗುತ್ತಿದ್ದ ಕಾರು dandeli ತಾಲೂಕಿನ ಸಮೀಪ ಕರ್ಕಾ ಆಲೂರು ಮಧ್ಯದಲ್ಲಿ ಕಾರು ಮತ್ತು ದ್ವಿಚಕ್ರ ವಾಹನ ಪರಸ್ಪರ ಡಿಕ್ಕಿ ಹೊಡೆದ ಪರಿಣಾಮ ಭೀಕರ ಅಪಘಾತವಾಗಿ ದ್ವಿಚಕ್ರ ವಾಹನ ಚಾಲಕನ ಸ್ಥಿತಿ ಗಂಭೀರವಾಗಿದೆ. ಈ ಘಟನೆ ಶುಕ್ರವಾರ ಸಂಜೆ ನಾಲ್ಕು ಹದಿನೈದಕ್ಕೆ ನಡೆದಿದೆ. ಹಳಿಯಾಳ ತಾಲೂಕಿನ ಮದ್ನಳ್ಳಿ ದುಸಗಿ ನಿವಾಸಿ ಇಪ್ಪತ್ತೆಂಟು ವರ್ಷ ವಯಸ್ಸಿನ ಸುನೀಲ್ ಎಂಬಾತನೇ ಗಂಭೀರ ಗಾಯಗೊಂಡ ದ್ವಿಚಕ್ರ ವಾಹನ ಸವಾರನೆಂದು ಮಾಹಿತಿ ಪ್ರಕಾರ ತಿಳಿದು ಬಂದಿದೆ. ಈ ಅಪಘಾತದಿಂದ ದ್ವಿಚಕ್ರ ವಾಹನ ಸಂಪೂರ್ಣ ಸುಟ್ಟು ಕರಕಲಾಗಿದೆ. dandeli ತಾಲೂಕಿನ ಗ್ರಾಮೀಣ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ತನಿಖೆ ಕೈಗೊಂಡಿದ್ದಾರೆ ಹಾಗೂ ಗಾಯಗೊಂಡ ದ್ವಿಚಕ್ರ ವಾಹನ ಚಾಲಕನನ್ನು ಚಿಕಿತ್ಸೆಗಾಗಿ ಧಾರವಾಡಕ್ಕೆ ಕಳುಹಿಸಲಾಗಿದೆ.
दूर से आके कार को मारा।
हाँ।
कार को मारे को स्पार्क हुआ।
ಬೈಕ್ ರೀ, ಬೈಕ್ ಬೈಕ್ ರೀ.
ಸರ್ಕಾರ ಇದು ರೋಡ್.
दूर से आके कार को मारा।
हाँ।
कार को मारे को स्पार्क हुआ।
ಬೈಕ್ ರೀ, ಬೈಕ್ ಬೈಕ್ ರೀ.
ಸರ್ಕಾರ ಇದು ರೋಡ್.
Softech Montessori pre school dandeliಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ pre nursery, nursery, L K G, U K G ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live C C camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, C I T U union building, bamboo gate ಹತ್ತಿರ, ಬರ್ಚಿ ರಸ್ತೆ, dandeli. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಜೀರೋ ಆರು ಎರಡು ಜೀರೋ ಒಂಬತ್ತು ಒಂದು.
ಎಂಟು ಎರಡು ಏಳು ಏಳು ಆರು ಏಳು ನಾಲ್ಕು ಏಳು ಎರಡು ಎರಡು, ಜೀರೋ ಎಂಟು ಎರಡು ಎಂಟು ನಾಲ್ಕು ಎರಡು ಜೀರೋ ಜೀರೋ ಆರು ಎರಡು ಎರಡು.